ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ವತಿಯಿಂದ ಆರನೇ ವರ್ಷದ ವಿಶ್ವ ಹಿಂದೂ ಮಹಾಗಣಪತಿಯ ಬೃಹತ್ ಶೋಭಾಯಾತ್ರೆ ಇದೇ ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ನಡೆಯಲಿದೆ. ಆದ್ದರಿಂದ ತಾಲೂಕಿನ ಸಮಸ್ತ ಭಕ್ತಾದಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿ ಆಗಮಿಸಿ ಶೋಭಾಯಾತ್ರೆ ಯಶಸ್ವಿಗೊಳಿಸಬೇಕು ಎಂದು ಶೋಭಾಯಾತ್ರೆಯ ಅಧ್ಯಕ್ಷ ಪಿ ತಿಪ್ಪೇಸ್ವಾಮಿ ಮನವಿ ಮಾಡಿದ್ದಾರೆ. ಅವರು ನಗರದ ಸರ್ಕಾರಿ ಕ್ಷೇತ್ರ ಮಾದರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಹಿಂದೂ ಮಹಾಗಣಪತಿ ಮಹೋತ್ಸವ ಆವರಣದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಪ್ರಚಾರ ಆಗಬೇಕು. ನೋಡಿದ್ರೆ ಅಟ್ಲೀಸ್ಟ್ ಜನ ಆ, ಇದೇನಪ್ಪ ಈ ಥರ ಹಿಂಗಿದೆ, ಚಳ್ಳಕೆರೆ ಸೋಮವಾರ ದಿವಸ ಈ ಥರ ಶೋಭಾಯಾತ್ರೆ ಇದೆ ಅನ್ನೋದಕ್ಕೆ ಜನಗಳ ಗಮನಕ್ಕೆ ಬರಲಿ ಅಂತೇಳಿ ಪ್ರತಿಯೊಂದು ವಿಚಾರವನ್ನು ಮಾಡಿ. ತಿರುಗಿ ಮತ್ತೆ ಎರಡು ದಿವಸದಿಂದ ಆಟೋ ಪೂರ ಎಂಟೈರ್ ತಾಲೂಕಿನಲ್ಲಿ ನಾಲ್ಕು ಆಟೋ ಬಿಟ್ಟಿದ್ವಿ. ಎಲ್ಲ ಪೂರ ಜನಗಳು ಒಟ್ಟಾಗಿ ಬರಲಿ ಅಂತ. ಮಿನಿಮಮ್ ನಮ್ಮ ಒಂದು ಏನು ಇವತ್ತು ಇಟ್ಕೊಂಡಿರೋಂಥ ಯೋಜನೆಗಳಂದ್ರೆ ಮಿನಿಮಮ್ ಹನ್ನೆರಡರಿಂದ ಹದಿನೈದು ಸಾವಿರ ಜನರನ್ನ ಇಲ್ಲಿ ನಾವು ಕಲೆ ಹಾಕ್ಬಿಟ್ಟು ನಾವು ಒಂದು ಶೋಭಾಯಾತ್ರೆ ಮಾಡಬೇಕು ಅಂತ ಎಲ್ಲ ಅನ್ಕೊಂಡಿದ್ವಿ. ಮಾಧ್ಯಮ ಮಿತ್ರರಿಗೆ ಮೊದಲನೇ ನಮಸ್ಕಾರ. ಈಗೇನು ಏಳನೇ ತಾರೀಕಿಂದ ನಮ್ಮ ಏನು ಹಿಂದೂ ಮಹಾಗಣಪತಿಯ ದೇವರ ಒಂದು ಏನು ಗಣಪತಿಯ ಏನು ಪ್ರತಿಷ್ಠಾಪನೆ ಏನು ಅವತ್ತು ಸ್ಟಾರ್ಟ್ ಆಗಿರೋದ್ರಿಂದ ಇಲ್ಲಿಯವರೆಗೂ ಎಲ್ಲ ಕಾರ್ಯಕ್ರಮಗಳೆಲ್ಲ ಪ್ರತಿಯೊಂದು ಅದ್ದೂರಿಯಾಗಿ ಚೆನ್ನಾಗಿ ನಡ್ಕೊಂಡು ಬಂದಿದೆ. ನೆಕ್ಸ್ಟ್ ನಾಳೆ ಏನು
ಇನ್ನು ಹಿಂದೂ ಮಹಾಗಣಪತಿ ಸಮಿತಿಯ ಪದಾಧಿಕಾರಿ ಜಯಪಾಲಯ್ಯ ಮಾತನಾಡಿದರು.
ಭಾಗವಹಿಸ್ತಾರೆ.
ಕಲಾ ತಂಡ ಇರ್ತಲ್ಲ.
ಹಾಂ.
ನೀವು ಸ್ವಯಂ ಜಾಗೃತಿಯಾಗಿ ಏನಾದ್ರು ಸಮಿತಿ ಮಾಡ್ಕೊಂಡಿದ್ರ ಉಸ್ತುವಾರಿಗೆ ಅಥವಾ ರಕ್ಷಣೆಗೆ ಅಥವಾ ಇದು ಏನು ಯಾವುದೇ ಇದಾಗದ ರೀತಿಯಲ್ಲಿ?
ಇಲ್ಲ, ಆ ಥರ ನಾವೇನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆಲ್ಲ ಹೋಗಿ ಮನೆ ಹಾಂ, ನಾವೇನು
ಅಲ್ಲ, ನಮ್ಮದೇ ಟೀಮ್ ಇದೆ.
ಹಾ, ನಿಮ್ಮ ಇದು ಅದು ಅವರು ಇರ್ತಾರೆ ಪೊಲೀಸರು, ಅದು
ಬಜರಂಗ ದಳ ಮತ್ತು
ಹಾಂ,
ಬೇರೆ.
ನಮ್ಮ ಉತ್ಸವ ಸಮಿತಿ ಮತ್ತು ಏನು ಶೋಭಾಯಾತ್ರೆ ಸಮಿತಿ ಇದೆಯಲ್ಲ,
ಶೋಭಾಯಾತ್ರೆ ಕಮಿಟಿ.
ಅವೆರಡು ಸಮಿತಿಯವರು ಸೇರಿ ಈ
ಹಾ.
ಆ, ಒಂದು ಐವತ್ನೂರು ಜನ ಹುಡುಗರು ಉಸ್ತುವಾರಿಗೆ ಏನು ವಾಲಂಟಿಯರ್ಸ್ ಇರ್ತಾರೆ.
ಶೋಭಾಯಾತ್ರೆ.
ಅರವತ್ಮೂರು.
ಅಲ್ಲ, ನೂರಾರು ಜನ, ನೂರಾರು ಜನ.
ನಲವತ್ತು ನೂರಾರು, ಒಂದು ನೂರು ಜನ.
ನೂರು ಜನ ಶೋಭಾಯಾತ್ರೆ ಸಮಿತಿ, ಉತ್ಸವ ಸಮಿತಿ ಮತ್ತು ವಾಲಂಟಿಯರ್ಸ್.
ಆಮೇಲೆ ಇದು ಒಂದು ಶೋಭಾಯಾತ್ರೆಗೆ ಸ- ಪೊಲೀಸ್ ಸಿಬ್ಬಂದಿಯವರು ಕೂಡ ಅವಲೇ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಜನ ಪೊಲೀಸ್ ಸಿಬ್ಬಂದಿ ಕೂಡ ನೇಮಿಸಿದ್ದಾರೆ.
ಕುಡಿಯೋ ನೀರು ವ್ಯವಸ್ಥೆ.
ಪ್ರತಿಯೊಂದು ಎಲ್ಲ ಮಾಡಿದ್ವಿ, ಕುಡಿಯೋ ನೀರಿನ ವ್ಯವಸ್ಥೆ.
ಮತ್ತೆ ಬರೋರ್ಗೆ ಏನಾದ್ರು ನೀವು ವ್ಯವಸ್ಥೆ ಏನಾದ್ರು?
ಇದೇ ಸಂದರ್ಭದಲ್ಲಿ ಶೋಭಾಯಾತ್ರೆ ಗೌರವ ಅಧ್ಯಕ್ಷ ಶಿವಪುತ್ರಪ್ಪ, ಅಧ್ಯಕ್ಷ ತಿಪ್ಪೇಸ್ವಾಮಿ, ಜಯಪಾಲಯ್ಯ, ಉಪಾಧ್ಯಕ್ಷ ಪ್ರಮೋದ್, ವೆಂಕಟೇಶ್, ಶ್ರೀನಿವಾಸ್ ಇತರರು ಇದ್ರು.